ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್ ಹುಬ್ಬಳ್ಳಿಯಲ್ಲಿ ಸ್ನೇಹ ತರನೇ ಮತ್ತೊಂದು ಕೊಲೆ ಕೃತ್ಯ ಹುಬ್ಬಳ್ಳಿಯಲ್ಲಿ ನೇಹ ಹತ್ಯೆ ಮಾಸುವ ಮುನ್ನವೇ ತಿಂಗಳೊಳಗೆ ಅಂಜಲಿ ಹಮ್ಮಿಗರ ಎಂಬ ಯುವತಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಅಂಜಲಿ ಅವರ ಮನೆಗೆ ನುಗ್ಗಿ ಮತ್ತೊಂದು ಕೊಲೆ ಕೃತ್ಯ ಕೊಲೆ ಕೃತ್ಯ ಎಸಗಿದ ಪಾಪಿಗೆ ಸರ್ಕಾರ ಕೂಡಲೇ ಎನ್ಕೌಂಟರ್ ಆದೇಶ ಹೊರಡಿಸಬೇಕು ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಹಂತಪ್ಪ ರುದ್ರಪ್ಪ ಕೋಳೂರು ಇವರು ಅತ್ಯಂತ ಖಂಡನೀಯ ಸರ್ಕಾರಕ್ಕೆ ಆಗ್ರಹಿಸಿದರು ನಿನ್ನೆ ಹುಬ್ಬಳ್ಳಿಯಲ್ಲಿ ನೇಯ ಹಿರೇಮಠ ಅವರ ಎರ್ಯದಲ್ಲಿ ಅಂಜಲಿಯನ್ನ ಯುವತಿ ಇವತ್ತು ಆತ ಕೊಲೆ ನಡೆದಿದೆ ಅಂದ್ರೆ ಇವತ್ತು ಯುವಕ ಪ್ರೀತಿ ಅಂತ ಪ್ರೀತಿ ನಿರಾಕರಿಸಿದಕ್ಕ ಅವ್ರ ಬೆಳಗಿನ ಬೆಳಗ್ಗೆ ಒಂದು ಸ್ನೇಹ ಹ್ಯಾಗ್ ಮಾಡಿ ಕೊಲೆ ಆಗೈತೆ ಅದೇ ರೀತಿ ಕೊಲೆ ಮಾಡ್ತೇನೆ ಅಂತ ಬೆದರಿಕೆ ಹಾಕಿದ ಬೆದರಿಕೆ ಹಾಕಿದ ಅಲ್ಲದೇನೆ ಮತ್ತು ಹೊಳ್ಳಿ ಅವನಿಗೆ ಆ ಪ್ರೀತಿ ನಿರಾಕರಿಸಿದಕ್ಕೆ ಅವನು ಈ ಅಂಜಲಿಯನ್ನು ಹುಡುಗಿಯಾರ ಮನೆಗೆ ಅವ್ರ ನಿವಾಸಕ್ಕೆ ಹೋಗಿ ಅವ್ರ ಬೆಳೆಯ ಬೆಳಗ್ಗೆ ಹೋಗಿ ಅವ್ರ ಮನೆ ಬಾಗಿಲಾಗ್ತೈತಿ ಅವರು ಬಾಗಲ ತೆಗೆದ್ರ ಹತ್ರನ ಅಷ್ಟೇ ನೀವು ನಾಲ್ಕು ಸಲ ನಾಲ್ಕು ಬಾರಿ ಚಾಕುಲಿಂದ ಸುತ್ತಿ ಅವ್ರನ್ನ ಕೊಲೆ ಮಾಡಿ ಅಲ್ಲಿಂದ ಅವ್ರ ನಿವಾಸದಿಂದಾನ ಆಗಿದ್ದಾನೆ ಅವತ್ತು ಇನ್ನೂ ಸಿಕ್ಕಿಲ್ಲ ಅವ್ರು ಎಲ್ಲಿದಾನ ಅನ್ನೋದು ಅವ್ರಿಗೆ ಇನ್ನೂ ಏನು ಇನ್ನೂ ಪೊಲೀಸ್ ಇಲಾಖೆ ಹೇಳಿಲ್ಲ ಅವ್ರು ಕೂಡಲೇ ಅವ್ರನ್ನೆಲ್ಲಿದ್ದರೆ ಇಪ್ಪತ್ನಾಲ್ಕು ಗಂಟೆದಾಗ ಹಿಡಿದು ಅವ್ನಿಗೆ ಇನ್ ಅವ್ನ ಮೇಲೆ ಇನ್ಕೌಂಟ್ರ್ ಮಾಡಬೇಕು ಇವತ್ತು ಅದೇ ಏರಿಯಾದಾಗ ಸ್ನೇಹ ಇರೋ ಮಾತ ಅವ್ರಿಗೆ ಆಯಿತು ಅವ್ರಿಗೆ ಈ ಕೂಡಲೇ ಅವ್ರಿಗೆ ಇನ್ಕೌಂಟ್ರ್ ಮಾಡಿದ್ರೆ ಕೊಲೆದನ್ನವಾಗ ಇನ್ಕೌಂಟ್ರ್ ಮಾಡಿದ್ರೆ ಇಂಥ ಕೊಲೆ ಆಗ್ತಿರ್ಲಿಲ್ಲ ಇವತ್ತು ಇನ್ನೂ ಇದು ಮೇಲಿಂದ ಮೇಲೆ ಇನ್ಕೌಂಟ್ರ್ ಮಾಡಲಾದ ಸರ್ಕಾರ ಇದ್ರ ಮೇಲೆ ಒಂದು ನಿರ್ಲಕ್ಷ್ಯ ವಹಿಸಿದಕ್ಕೆ ಅಲ್ಲಿ ಹುಬ್ಬಳ್ಳಿಯ ಅಧಿಕಾರಿಗಳು ಪೊಲೀಸ್ ಇಲಾಖೆ ಅದನ್ನು ನಿರ್ ನಿರ್ಲಕ್ಷ್ಯ ವಹಿಸಿದಕ್ಕೆ ಇವತ್ತು ಗೃಹ ಸಚಿವರು ಗೃಹ ಇಲಾಖೆ ಒಂದು ನಿರ್ಲಕ್ಷ್ಯದಿಂದ ಈ ರೀತಿ ಘಟನೆ ಮೇಲಿಂದ ಮೇಲೆ ನಡೆಯುತ್ತದೆ ಈಗ ಆಲ್ರೆಡಿ ಇವತ್ತು ಸ್ನೇಹಿರ ಮಟ್ಟ ರಾಜ್ಯಾದ್ಯಂತ ಇವತ್ತು ಅಂತರ ರಾಷ್ಟ್ರ ಮಟ್ಟದಲ್ಲಿನೂ ಇವತ್ತು ಸುದ್ದಿ ಹರಿದಾಡುತ್ತೀವಿ ಇವತ್ತು ಇದು ಕೂಡ ಇನ್ನೂ ಒಂದು ತಿಂಗಳು ಕಾಲು ಕಾಲದಲ್ಲಿ ಅವರು ಸುದ್ದಿ ಮಾಡಿಸಿಲ್ಲ ಅಂಥದ್ದು ಇವತ್ತು ಅವ್ರನ್ನ ಹೋಗಿ ನನ್ನ ಮೊನ್ನೆ ಇವತ್ತು ಒಂಬತ್ತನೇ ಮೇ ಒಂಬತ್ತಕ್ಕೆ ನಾನು ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದೀನಿ ಹಿರೇಮಠ್ರ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಮಾತಾಡ್ಸಿ ಬಂದಿದ್ದೀನಿ ಅವರೆಲ್ಲ ಅದು ಮಾತಾಡ್ಸಿ ಬಂದು ನಾಲ್ಕು ಕದೇನೇ ಆಗಿಲ್ಲ ಇವರು ಅಂಜಲಿಯನ್ನು ಇವತ್ತು ಇವತ್ತು ಒಂದು ಕೊಲೆ ಆಗಿದೆ ಅನ್ನೋ ಒಂದು ಸುದ್ದಿ ಇವತ್ತು ಮಾಧ್ಯಮಕ್ಕೆ ಮೂಡಿ ಬಂತು ಅವತ್ತು ಐತಿ ಇವತ್ತು ಹಿಂಗೆ ಅಂತ ಹೇಳಿ ಪೊಲೀಸ್ ಇಲಾಖೆ ಒಂದು ಹೇಳಿ ಹೇಳೋದ್ರೂ ಯಾರೂ ಇಲಾಖೆ ಇಲಾಖೆ ರ ಕೈಗೊಂಡಿಲ್ಲ ಅನ್ನೋ ಮಾತು ಇವತ್ತು ಮಾಧ್ಯಮಕ್ಕೆ ಕೇಳಿ ಬಂದೈತಿ ಆದರೆ ಇವತ್ತು ಸರ್ಕಾರ ಏನು ಮಾಡೋಕ್ಕಂದ್ರೆ ಇಂಥವ್ರ ಹುಡುಕಿ ಇನ್ನು ಇನ್ಕೌಂಟ್ರ್ ಮಾಡಿ ಇವತ್ತು ಇನ್ನು ಇನ್ಕೌಂಟ್ರ್ ಮಾಡಿಬಿಟ್ಟು ಅವ್ರಿಗೆ ಇವತ್ತು ಇಂಥ ಘಟನೆ ಇವತ್ತು ರಾಜ್ಯದಲ್ಲೆಲ್ಲ ಎಲ್ಲ ಕಡೆ ನಡೆಯೋಲ್ಲ ಇನ್ಕೌಂಟರ್ ಮಾಡ್ಯದ ಅಲ್ಲದೆ ಇನ್ನೂ ರಾಜ್ಯ ಸರ್ಕಾರ ಇವತ್ತು ಇನ್ಕೌಂಟರ್ ಆದೇಶ ಹೊರಡಿಸ್ಬೇಕು ಇಂಥ ಇವತ್ತು ಬದುಕೋಕೆ ಮಾಡೋಕೆ ಇದಾಗುತ್ತೆ ಶಾಲೆಗೆ ಹೋಗೋದಾಗ ಅಡ್ಡಾಡದಾಗ ಮನೆಗೆ ಹೋಗಿ ಇವತ್ತು ಒಂದು ಕೊಲೆ ಮಾಡೋಂಥ ಹಂತಕ್ಕೆ ಬಂದಾಯ್ತಂದ್ರೆ ಹಿಂದೆ ನಮ್ಮ ಬ್ರಿಟಿಷರ ಕಾಲದಾಗ ಇವತ್ತು ಕೊಲೆ ಎಲ್ಲಿ ಯಾರು ಬೇಕಾ ಬೇಕಾದ್ರೂ ಕೊಲೆ ಮಾಡೋಂಥ ಸ್ಥಿತಿ ಇತ್ತು ಈಗ ಇವತ್ತು ನಮ್ಮ ಸ್ವಾತಂತ್ರ್ಯ ಶಿಖರು

ಇದ್ರು ಕೂಡ ಇಂಥ ಸ್ವತಃ ಏನಾಗುತ್ತೆ ಅಂದ್ರೆ ಹಿಂದ್ರ ಬ್ರಿಟಿಷ್ ಕಾಲದಲ್ಲಿ ಯಾರು ಯಾವ ರೀತಿ ಆಳ್ಕೆ ಆಡ್ತಿದ್ರು ಈಗನು ಅದೇ ರೀತಿ ಆಳ್ಕೆ ಸ್ಥಿತಿ ಸ್ಥಿತಿಯೊಳಗೆ ಈ ಜನರದ ಅಗತ್ಯ ಜನರು ಬದುಕಾದ್ಯಾಗ ಇವತ್ತು ಬಳೆ ಮಾಡೋದ್ಯಾಗ ಹೆಣ್ಮಕ್ಳಿಗೆ ಮುಂದೆ ಒಬ್ಬರು ಅಜಾಡ್ತಿರ್ತಾರೆ ಅವ್ರಿಗೆ ಯಾಕೆ ಸ್ಥಿತಿ ಇವತ್ತು ಮನೆ ಕುಟುಂಬದಾರದ್ದು ಅಷ್ಟು ಕುಟುಂಬ ಇಟ್ಕೊಂಡು ಮೋಸ ಮಾಡಿ ಕೊಲೆ ಮಾಡಿ ಹೋಗಿದ್ದಾನಂದ್ರೆ ಸರ್ಕಾರ ಏನು ಮಾಡುತ್ತೆ ಅಷ್ಟು ತನ ಕೊಟ್ಟೈತೆ ಅಂದ್ರೆ ಈ ಕೂಡಲೇ ಅವ್ರನ್ನ ಕ್ರಮ ತಗೊಂಡು ಒಂದು ಬಿಗಿ ಬಂದೋಬಸ್ತ್ ಆಯಿತು ಇನ್ಕೌಂಟರ್ ಮಾಡಿ ಒಂದು ಅವ್ರ ಮನೆಗೆ ಏನು ಇಂಥವು ನಡಿತವು ಬಿಗಿ ಬಂದೋಬಸ್ತ್ ಕೊಟ್ಟು ಎಲ್ಲ ವ್ಯವಸ್ಥೆ ಕೈಗೊಳ್ಬೇಕು ಸರ್ಕಾರ ಅವ್ರ ಮಂಚನ ಕುಟುಂಬ ಬಡ ಕುಟುಂಬ ಅದು ಬಡ ಕುಟುಂಬಕ್ಕೆ ಅವರು ಪರಿಹಾರ ಕೊಡೋಂಥ ವ್ಯವಸ್ಥೆ ಇವತ್ತು ಸರ್ಕಾರ ಮಾಡ್ಬೇಕಂದು ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಾನು ಈಗ ಹೇಳಕ್ಕೆ ಇಷ್ಟಪಡ್ತೀನಿ ಇದನ್ನು ಮಾಡಲಿಲ್ಲ ಅಂದ್ರೆ ಇದ್ರ ಬಗ್ಗೆ ಇನ್ನೂ ಉಗ್ರಾದ ಹೋರಾಟವನ್ನು ರಾಜ್ಯಾದ್ಯಂತ ನಾನು ನಡೆಸ್ಬೇಕಾಗುತ್ತೆ ನಡೆಸಿ ನಡೆಸ್ತು ಎಂದು ಈ ಮಾಧ್ಯಮ ಮೂಲಕ ನಾನು ಹೇಳಿಕೊಂಡಿದ್ದೆ ಧನ್ಯವಾದಗಳು